ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕರ್ನಾಟಕ ರಾಜ್ಯ ಎಸ್ ಸಿ ಎಸ್ ಟಿ ಅಲೆಮಾರಿ ಬುಡಕಟ್ಟು ಮಹಾಸಭಾ Ballari ಜಿಲ್ಲಾಧ್ಯಕ್ಷರು, ಕರ್ನಾಟಕ ಅಸ್ಪೃಶ್ಯ ಅಲೆಮಾರಿ ಸಮುದಾಯಗಳ ಮಹಾಕೂಟದ ರಾಜ್ಯ ಮುಖಂಡರು. ಇವತ್ತು ಏನು ದೆಹಲಿ ಚಲೋ ಮಾಡ್ತಾ ಇದ್ದೀವಿ. ಇವತ್ತು ಏನು ಕರ್ನಾಟಕ ಸರ್ಕಾರ ಅಲೆಮಾರಿಗಳಿಗೆ ಶೇಕಡ ಒಂದು ಪರ್ಸೆಂಟ್ ಎ ಗುಂಪು ಕೊಡ್ಬೇಕಂತೇಳಿ ಈಗಾಗಲೇ ನಾವು ಇಡೀ ರಾಜ್ಯಾದ್ಯಂತ Ballari ಯಲ್ಲಿ ಹೋರಾಟ ಮಾಡಿದ್ವಿ, ಬೆಂಗಳೂರಲ್ಲಿ ಹದಿನೈದು ಸಾವಿರ ಜನ ಸೇರಿಸಿ ಹೋರಾಟ ಮಾಡಿದ್ವಿ. ಯಾವುದಕ್ಕೂ ಕೂಡ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಯಾವುದೇ ರೀತಿಯಾಗಿ ಸೊಪ್ಪು ಹಾಕ್ಲಿಲ್ಲ. ಆದರೂ ಕೂಡ ಇವತ್ತು ನಾವು ಕೊನೆಯ ಭರವಸೆಯಾಗಿ ಏನು ಅಕ್ಟೋಬರ್ ಎರಡರಂದು ಈ ಏನು ವಿರೋಧ ಪಕ್ಷ ನಾಯಕರಾದಂಥ ರಾಹುಲ್ ಗಾಂಧಿ ಅವರನ್ನು ಕೊನೆಯ ಭರವಸೆಯಾಗಿ ಭೇಟಿ ಮಾಡ್ತಾ ಇದ್ದೀವಿ. ಅಲ್ಲಿ ಜಂತರ್ ಮಂತರ್ನಲ್ಲಿ ಸರಿಸುಮಾರು ಇಡೀ ರಾಜ್ಯಾದ್ಯಂತ ಅಲೆಮಾರಿಗಳು ಎರಡು ಸಾವಿರ ಜನ ಅಲೆಮಾರಿಗಳು ವೇಷಭೂಷಣದೊಂದಿಗೆ ಕಲಾತಂಡಗಳೊಂದಿಗೆ ನಾವು ಓಡ್ತಾ ಇದ್ದೀವಿ. ಅಲ್ಲಿ ಜಂತರ್ ಮಂತರ್ನಲ್ಲಿ ಒಂದು ದೊಡ್ಡ ಮಟ್ಟದ ನಮ್ಮ ಬೇಡಿಕೆಗಳಿಗೋಸ್ಕರ ಅಲೆಮಾರಿಗಳಿಗೆ ಅನ್ಯಾಯ ಆಗಿರೋದನ್ನ ಖಂಡಿಸಿ ಇವತ್ತು ಏನು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ವಿರೋಧ ಪಕ್ಷನಾಗಿರೋ ಆಗಿರುವಂಥ ರಾಹುಲ್ ಗಾಂಧಿಯವರು ಈ ಒಂದು ಅಲೆಮಾರಿಗಳಿಗೆ ಆಗಿರುವಂಥ ಅನ್ಯಾಯವನ್ನು ಸರಿಪಡಿಸದೆ ಹೋದ್ರೆ, ಜಂತರ್ ಮಂತರ್ನಲ್ಲಿ ಅಲ್ಲಿ ಕೂಡ ಬರದೇ ಹೋದ್ರೆ ನಾವು ಎ ಎಸ್ I C ಕಚೇರಿಗೆ ಮುತ್ತಿಗೆ ಹಾಕೋದು ಶತಸಿದ್ಧ. ಯಾಕಂದ್ರೆ ಇವತ್ತು ನ್ಯಾಯಬದ್ಧವಾದಂಥ ಹಕ್ಕು ಸಿಗ್ಲಿಲ್ಲ ಅಂದ್ರೆ ನಾವು ಹೋರಾಟದ ಮುಖಾಂತರ ಪಡ್ಕೊಳ್ಬೇಕಾಗ್ತತೆ. ನಾವು ಹೋರಾಟ ಮಾಡ್ತಾ ಇದೀವಿ. ಇವತ್ತು ಕೂಡ ನೀವು ಏನನ್ನ ಅಲೆಮಾರಿಗಳನ್ನ ಕಡೆಗಣಿಸಿದ್ರೆ ರಾಹುಲ್ ಗಾಂಧಿ ಅವರೇ ಕೊನೆಯ ನಾವು ಭರವಸೆಯೊಂದಿಗೆ ನಿಮ್ಮ ಹತ್ರ ಬರ್ತಾ ಇದೀವಿ. ದಯವಿಟ್ಟು ಇವತ್ತು ನೀವು ದೆಹಲಿಯಲ್ಲಿ ಬರುವಂತ ಅಲೆಮಾರಿಗಳನ್ನ ಯಾವುದೇ ರೀತಿ ಕಡೆಗಣಿಸಬಾರ್ದು. ಅಲ್ಲಿ ಬಂದು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಬೇಕು. ಅದ್ರ ಜೊತೆಗೆ ನೀವು ಘೋಷಣೆ ಮಾಡಬೇಕು, ಅಲೆಮಾರಿಗಳಿಗೆ ಅನ್ಯಾಯವನ್ನು ಸರಿಪಡಿಸಿ ಒಂದು ಪರ್ಸೆಂಟ್ ಕೊಡ್ತೀವಿ ಅಂತೇಳಿ ನೀವು ಅಲ್ಲಿ ಘೋಷಣೆ ಮಾಡಬೇಕು. ಇಲ್ಲದೆ ಹೋದ್ರೆ ನಾವು ನಿಮ್ಮ ಎ I C C ಕಚೇರಿಗೆ, ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆ ಹಾಕ್ತೀವಿ. ನಾವು ಎಲ್ಲದಕ್ಕೂ ಸಿದ್ಧರಾಗಿ ನಾವು ದೆಹಲಿಗೆ ಬರ್ತಾ ಇದ್ದೀವಿ. ಬುತ್ತಿ ಕಟ್ಟು ರೈಲು ಹತ್ತು ಅಂತೇಳಿ ನಾವು ಈಗಾಗಲೇ ಘೋಷಣೆ ಮಾಡಿದ್ದೀವಿ. ನಾವೆಲ್ಲದಕ್ಕೂ ನಮ್ಮ ಅಲೆಮಾರಿ ಬಂಧುಗಳು ನಮ್ಮ ಮುಂದಿನ ಭವಿಷ್ಯಕ್ಕೋಸ್ಕರ, ನಮ್ಮ ಪೀಳಿಗೆಗೋಸ್ಕರ ನಮ್ಮ ಹೋರಾಟವನ್ನು ದೆಹಲಿಗೆ ಹೋಗ್ತಾ ದೆಹಲಿಗೆ ನಾವು ಇವತ್ತು ಏನು ಮಾಡ್ತಾ ಇದ್ದೀವಿ. ದೆಹಲಿ ಮುಖಾಂತರ ನಾವು ನ್ಯಾಯವನ್ನು ಪಡ್ಕೊಳ್ತೀವಿ ಅಂತೇಳಿ ಇವತ್ತು ನಾವು ಚಲೋವನ್ನು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಈಗನಾದ್ರೂ ಕೂಡ ನೀವು ಅಲೆಮಾರಿಗಳ ಬಗ್ಗೆ ಕಾಳಜಿ ಇದ್ರೆ ಈ ಕೂಡಲೇ ನೀವು ಈ ಕೆಲಸವನ್ನು ಮಾಡ್ಬೇಕಂತೇಳಿ ನಾನು ಸನ್ಮಾನ್ಯ ವಿರೋಧ ಪಕ್ಷ ನಾಯಕ ಆಗಿರುವಂತಹ ರಾಹುಲ್ ಗಾಂಧಿ ಅವರಿಗೆ, ಎ I C C ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ನಾನು ಈ ಮೂಲಕ ಆಗ್ರಹ ಮಾಡ್ತೇನೆ.
ನಮಗೇನಿದೆ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ನಾವು ಭಿಕ್ಷುಕರಲ್ಲ. ಗುಡಿಸಲಿ ಗುಡಾರಗಳು ಹಾಕಂತ ವಾಸ ಮಾಡ್ಕಂತ ನಾವು ಬಹಳಷ್ಟು ಊರಿಂದ ಊರಿಗೆ ಟೆಂಟ್ಗಳು ಹಾಕಂತ ಹೋಗ್ತಿದ್ವಿ. ಪ್ರತಿ ಸರ್ಕಾರ ಬಂದು ನಮ್ಗೆ ಏನ್ ಹೇಳುತ್ತೆ, ನಿಮ್ಗೆ ಗುಡಿಸಲಿ ಮುಕ್ತ ಮಾಡ್ತೀವಿ, ನಿಮ್ಮ ಮನೆಗಳು ಕೊಡಿಸ್ತೀವಿ, ನಿಮ್ಗೆ ಜಾಗ ಕೊಡಿಸ್ತೀವಿ ಅಂತೇಳಿ ನಮಗೆ ಬಹಳಷ್ಟು ಭರವಸೆ ಕೊಟ್ಟರು. ಆ ಭರವಸೆ ಬರೇ ಕಣ್ಣೀರು ವರ್ಷದಂಗೆ ಆಯ್ತು. ನಮಗೇನಿಲ್ಲ, ಈ ಮೀಸಲಾತಿಯನ್ನು ಮೂವತ್ತು ವರ್ಷದಿಂದ ನಾವು ಕೂಡ ದಲಿತರ ಸಮ ಸಮವಾಗಿ ನಾವು ನಮಗೆ ಒಳ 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 ಮೀಸಲಾತಿ ಬೇಕು ಒನ್ ಪರ್ಸೆಂಟ್ ಅಂತೇಳಿ ನಾವು ಹೋರಾಟ ಮಾಡ್ಕೊಂತ ಬರ್ತಾ ಇದ್ವಿ. ಸದಾಶಿವ ಆಯೋಗದ ವರದಿಯಲ್ಲಿ ಒನ್ ಪರ್ಸೆಂಟು ಮಾಡಿದ್ರು. ಆಮೇಲೆ ಕಾಂತರಾಜು ವರದಿಗಡ ಅವ್ರಗಡ ಹೇಳಿದ್ರು. ಆಮೇಲೆ ನಾಗಮೋಹನ್ ದಾಸ್ ಏನಿದೆ ಅವರು ತೀರ್ಪು ಹೇಳಿದ್ರು. ಅದನ್ನೆಲ್ಲ ತೆಗ್ದಾಕಿ ನಮಗೆ ಆ ಬಹಳಷ್ಟು ಸಮುದಾಯ, ದೊಡ್ಡ ಸಮುದಾಯದಲ್ಲಿ ಸೇರಿಸಿ ನಮಗೆ ಬಹಳಷ್ಟು ಅನ್ಯಾಯ ಆಗಿದೆ. ನಮಗೇನಿಲ್ಲ, ಇವಾಗ ನಾವು ರಾಹುಲ್ ಗಾಂಧಿ ಹತ್ರ ಅವ್ರೇನು ಆ, ಅಲ್ಲಿ ಸುಮಾರು ಕನ್ಯಾಕುಮಾರಿಲಿಂದ ಕಾಶ್ಮೀರವರೆಗೆನ ಅವರು ಸಂವಿಧಾನ ಬುಕ್ ಹಿಡ್ಕೊಂಡು ಹೋಗಿದ್ರಲ್ಲ, ಆ ಬುಕ್ ಹಿಡ್ಕೊಂಡು ಹೋಗ್ಯಾರ. ಅವ್ರ ಮೇಲೆ ನಮಗೆ ಗೌರವ ಇದೆ, ಅವರು ಸಂವಿಧಾನ ಬದ್ಧವಾಗಿರ್ತಾರಂತೇಳಿ ನಂಬಿಕೆ ಇದೆ. ಅವ್ರೊಂದು ವಿಶ್ವಾಸದ ಮೇಲೆಗೆ ನಾವು ಡೆಲ್ಲಿ ಚಲೋ ಅಂತ ಹೇಳಿ ನಾವು ಹೋಗ್ತಾ ಇದೀವಿ. ಒನ್ ಪರ್ಸೆಂಟ್ ಮೀಸಲಾತಿ ನಾವು ಹೋರಾಟ ಮಾಡಿ ನಾವು ಧರ್ಮದ ಪರವಾಗಿ ಇದ್ದೀವಿ. ನಾವು ಈ ಧರ್ಮದಲ್ಲಿ ಗೆದ್ದೆ ಗೆಲ್ತೀವಿ, ಅವ್ರು ಮಾಡೇ ಕೊಡ್ತಾ ಕೊಡ್ತಾರ ಅಂತೇಳಿ ನಾನು ಒಂದು ಮಾತನ್ನು ತಿಳಿಸ್ತಾ ಇದ್ದೀನಿ. ನಮ್ಮ ಹೆಸರು ಗಂಗಾಧರ, ಬುಡ್ಗಜಂಗಮ್ ಜಿಲ್ಲಾ ಅಧ್ಯಕ್ಷರು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.